ಮಳೆಗೆ ಬೆಳೆ ಹಾನಿ ಪರಿಹಾರಕ್ಕೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಆಗ್ರಹ. ನಿರಂತರ ಅಕಾಲಿಕ ಮಳೆಯಿಂದ ಬೆಳೆ ಹಾನಿಯಾದ ಸ್ಥಳಕ್ಕೆ ಬಿಜೆಪಿ ಮುಖಂಡ ಕೆ ಕರಿಯಪ್ಪ ಭೇಟಿ ನೀಡಿ ರೈತರ ಸಮಸ್ಯೆಗಳನ್ನು ಆಲಿಸಿ ಹಾನಿಗೊಳಗಾದ ಬೆಳೆಗಳಿಗೆ ಪರಿಹಾರ ಕೊಡಿಸುವ ಭರವಸೆಯನ್ನ ನೀಡಿದರು. ತಾಲೂಕಿನ ಬಾದರ್ಲಿ ಮತ್ತು ವಲ್ಕಂದಿನ್ನಿ ಹೋಬಳಿ ವ್ಯಾಪ್ತಿಯ ತಿಮ್ಮಾಪುರ, ಯದ್ದಲದೊಡ್ಡಿ, ಚಿಂತಾಮಾನದೊಡ್ಡಿ ಸೇರಿದಂತೆ ಹಲವು ಕಡೆ ವಿಪರೀತ ಮಳೆ ಸುರಿದು ಸಮೃದ್ಧವಾಗಿ ಬೆಳೆದಿರುವ ಬೆಳೆಗಳ ಮಧ್ಯೆ ನೀರು ನಿಂತು ಬೆಳೆಗಳು ಸಂಪೂರ್ಣ ಹಾಳಾದ ಬೆಳೆ ವೀಕ್ಷಣೆ ಮಾಡಿದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಚರ್ಚಿಸಿ ಹಾಗೂ ನಮ್ಮ ರಾಜ್ಯ ನಾಯಕರೊಟ್ಟಿಗೂ ಚರ್ಚಿಸಿ ರಾಜ್ಯ ಸರ್ಕಾರದ ಗಮನಕ್ಕೂ ತಂದು ನಿಮಗೆ ಸೂಕ್ತ ಪರಿಹಾರ ಒದಗಿಸುವಂತೆ ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಗ್ರಾಮೀಣ ಮಂಡಲದ ಅಧ್ಯಕ್ಷರಾದ ಯಂಕೋಬಾ ನಾಯಕ್ ರಾಮತ್ನಾಳ್ ಹಾಗೂ ನಗರ ಮಂಡಲದ ಅಧ್ಯಕ್ಷರಾದ ಶ್ರೀ ಸಿದ್ದರಾಮೇಶ ಮನ್ನಾಪುರ ಮತ್ತು ಮುಖಂಡರಾದ ಅನಗವಾಡಿ ನಬಿ, ಫಕೀರಪ್ಪ ಬಾಗೋಡಿ ಮತ್ತು ಭೀಮಣ್ಣ ಯದ್ದಲದೊಡ್ಡಿ, ಚಿದಾನಂದಪ್ಪ ಜವಳಗೇರ, ಯಂಕೋಬಾ ನಾಯಕ್ ಮತ್ತು ಮಹಾನಂದ, ರೈತರಾದ ಹುಲುಗಪ್ಪ ತಿಮ್ಮಾಪುರ, ದುರಗಪ್ಪ ತಿಮ್ಮಾಪುರ, ಅಯ್ಯಪ್ಪ ಮತ್ತು ಮಹೇಂದ್ರ, ದೇವರಾಜ ಹಾಗೂ ಗ್ರಾಮದ ರೈತರು ಇನ್ನಿತರರು ಉಪಸ್ಥಿತರಿದ್ದರು. ವರದಿ ವೆಂಕಟೇಶ ನಾಯಕ, NKS TV, ಸಿಂಧನೂರು.
ನಮಸ್ಕಾರ. ಅಲ್ಲೋ, ಇದು ಕುಡಿಯೋ ನೀರಿಂದ ಏನು ನೀರೆಲ್ಲ ಅಚ್ಚಗಾಗ್ಯಾವ, ಸುಡುಗಾಡು ಬಾಟ್ಲಿ ಚಪ್ಪಲಿ ಬಂದವ, ಹೆಂಗ ನೀವು ಮೇಂಟೆನೆನ್ಸ್? ಯಾಕೆ ಕ್ಲೀನ್ ಮಾಡಿ? ನಾನು ಇಲ್ಲೇ ಅದೀನಿ ಸ್ಪಾಟ್ನ್ಯಾಗ, ಫೋಟೋ ಹಾಕ್ತೀನಿ, ಒಂದ್ಸಲ ನೋಡ್ರಿ ಒಂದ್ಸಲ. ಮತ್ತು ಮಾಡಾರ ಮಾಡ್ಬೇಕು. ಈಗ ಮಳೆಗಾಲದಾಗ ಖಾಲಿ ಮಾಡ್ರಿ, ಮತ್ತೆ ಹೆಂಗೆ ನೀರು ಹೋದ್ಮೇಲೆ ತುಂಬಿಸ್ತಾರೆ ಹೆಂಗೆ? ಮತ್ತೆ ಈಗ ನಾಳೆ ಡಿಸೆಂಬರಿಗೆ ನೀ ನೀರೇ ಇಲ್ಲ ಅಂತ ಹೇಳ್ಯಾರ ಜನವರ್ಲಿದ್ದ. ಅವು ಜಂಗಲ್ ಗಿಂಗಲ್ ಬೆಳೆದವ, ಚಪ್ಪಲಿ ಸುಡುಗಾಡು ಬಾಟ್ಲಿ ಪ್ಲಾಸ್ಟಿಕ್ ಬಾಟ್ಲಿ ಬಂದವ. ಹಿಂದಡಿಗೆ ಜನರು ಹೆಂಗೆ ಅಂತ ನೀರು ಕುಡಿಬೇಕ ಹೆಂಗೆ? ಅಲ್ಲ, ನಿನಗೆ ಮಾಡಿಸಿ ನನಗೆ ಹೇಳ್ಬೇಕಿಲ್ಲ, ಮುಡ್ರಿಗೆ ಹೇಳುವಾಗಿರ್ತ, ಮತ್ತೆ ಫೋನ್ ಮಾಡ್ತಾರೆ ಏನಾಯ್ತು ಅಂತ.